ಪಾದಯಾತ್ರೆ ಯಶಸ್ವಿ ಆಗಬೇಕು. ಈ ಭ್ರಷ್ಟ ಕಾಂಗ್ರೆಸ್ ಹಗರಣಗಳ ಸರ್ಕಾರದ ವಿರುದ್ಧ ನಮ್ಮ ಈ ಹೋರಾಟ ಯಶಸ್ಸನ್ನು ಕಾಣಬೇಕು ಮತ್ತು ಈ ಪಾದಯಾತ್ರೆ ಯಶಸ್ವಿ ಆಗಬೇಕು ಅಂತ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು ಈಗ ಒಂದು ವ್ಯವಸ್ಥೆಗಳ ದೃಷ್ಟಿಯಿಂದ ಎಲ್ಲವೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ಜನ ಬರ್ತಾ ಇದ್ದಾರೆ. ಅದೇ ನಮಗಿರ್ತಕ್ಕಂಥ ಒಂದು, ಯಾಕಂದರೆ ಸಾಕಷ್ಟು ಉತ್ಸಾಹನೂ ಕೂಡ ಇದೆ. ಕಳೆದ ಒಂದು ವಾರದಲ್ಲಿ ಇವತ್ತೇನು ಮಾಧ್ಯಮದ ಮೂಲಕ ಪ್ರಚಾರ ಸಿಕ್ಕಿದೆ, ನಾನಾ ವಿಚಾರಗಳೇನು ಚರ್ಚೆಗಳಾಗಿದೆ. ಹಾಗೆ ಸಹಜವಾಗಿಯೇ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು ಬಹಳ ಉತ್ಸಾಹ ಇದೆ. BJP ಮತ್ತು JDS ಪಕ್ಷ ಎರಡೂ ಕೂಡ ಇವತ್ತು ಒಟ್ಟಾಗಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಏನು ಕೈಗೆತ್ತಿಕೊಂಡಿದ್ದೇವೆ. ಈ ಹೋರಾಟ ಯಶಸ್ಸಾಗಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ಮೈಸೂರು ಭಾಗದ ಮೈಸೂರು, ಮಂಡ್ಯ, ರಾಮನಗರ ಜಿಲ್ಲೆ ಇಲ್ಲಿಯ ಜನರು, ಜನಸಾಮಾನ್ಯರ ಒಂದು ಬೆಂಬಲನೂ ಕೂಡ ಅಷ್ಟೇ ಅವಶ್ಯಕತೆ. ನಾನು ಅವತ್ತಿಂದನೂ ಕೂಡ ಹೇಳ್ಕೊಂಡು ಬಂದಿದ್ದೇನೆ, ಈ ನಮ್ಮ ಹೋರಾಟ ಯಾವುದೋ ಒಂದು ವ್ಯಕ್ತಿಯ ವಿರುದ್ಧ ಅಲ್ಲ. ಏನೊಂದು ಭ್ರಷ್ಟಾಚಾರ ರಹಿತ ಆಡಳಿತನ ನೀಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಹಿಂದ ಹೆಸರು ಹೇಳಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ Siddaramaiah ನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಲ್ಲ ಅಹಿಂದ ವರ್ಗಕ್ಕೆ ಕೂಡ ಅನ್ಯಾಯ ಮಾಡಿದೆ. ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರ್ತಕ್ಕಂಥ ಹಗರಣ ಇರ್ಬೋದು, ಮೂಡಾ ಹಗರಣ ಇರ್ಬೋದು, SCP TSP ಇರ್ಬೋದು. ಇದು ವಂಚನೆ ದ್ರೋಹ ಆಗಿರ್ತಕ್ಕಂಥದ್ದು. ಈ ನಾಡಿನ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ. ಹಾಗಾಗಿ ಇದರ ವಿರುದ್ಧ ನಾವು ಧ್ವನಿಯನ್ನು ಎತ್ತಿದ್ದೇವೆ. ಸದನದ ಹೊರಗಡೆನೂ ಕೂಡ ಹೋರಾಟನ ಮಾಡಿದ್ವಿ, ಸದನದ ಒಳಗಡೆನೂ ಸಹ ನಾವು ಯಶಸ್ವಿಯಾಗಿ ಉತ್ತರ ಪಡಿತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೇವೆ. ಆದರೆ ಓಡೋಗ್ತಕ್ಕಂಥ ಕೆಲಸ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದರ ವಿರುದ್ಧ ನಾವು ಈ ಪಾದಯಾತ್ರೆನ ಹಮ್ಮಿಕೊಂಡಿದ್ದೇವೆ.